ದೀಪಾವಳಿ ಬೆಳಕಿನ ಹಬ್ಬ, ಕತ್ತಲೆ ತೊಳೆಯುವ ಹಬ್ಬ, ದೀಪಗಳ ಹಬ್ಬ. ಕೇಳುಗರೆ, ಮನೆ ಮಂದಿ ಎಲ್ಲ ಸೇರಿ ಮನೆ ಸ್ವಚ್ಛ ಮಾಡಿ, ಎಣ್ಣೆ ಸ್ನಾನ ಮಾಡಿ, ಪಟಾಕಿ ಸಿಡಿಸಿ ಸಂಭ್ರಮಿಸ್ತೇವೆ ದೀಪಾವಳಿ ಹಬ್ಬದಂದು. ಇಷ್ಟೇನಾ ದೀಪಾವಳಿ ಹಬ್ಬ? ಇದರ ಮೂಲವೇನು? ಹಿಂದೂ ಧಾರ್ಮಿಕ ಸಂಸ್ಕೃತಿಯ ಪದ್ಮ ಪುರಾಣದ ಪ್ರಕಾರ ತ್ರೇತಾಯುಗದಲ್ಲಿ ಶ್ರೀರಾಮ ರಾವಣನನ್ನು ಸಂಹರಿಸಿ ಅಯೋಧ್ಯೆಗೆ ಧರ್ಮದ ದಾರಿಯಲ್ಲಿ ಹಿಂತಿರುಗಿದ ದಿನ. ದ್ವಾಪರದಲ್ಲಿ ಶ್ರೀಕೃಷ್ಣ ಅಧರ್ಮದಲ್ಲೇ ಮುಳುಗಿ ಹೋಗಿದ್ದ ನರಕಾಸುರನನ್ನು ಸಂಹರಿಸಿದ ದಿನ. ಶಕ್ತಿ ಸ್ವರೂಪಿಣಿಯಾದ ಮಹಾಲಕ್ಷ್ಮಿಯು ಸಮುದ್ರ ಮಂಥನದಲ್ಲಿ ಉದ್ಭವಿಸಿದ ದಿನ. ಮಹಾವಿಷ್ಣುವಿನ ಪಾದವನ್ನು ಬಲಿಚಕ್ರವರ್ತಿ ಭಕ್ತಿಯಿಂದ ಸ್ವೀಕರಿಸಿದ ದಿನ. ದೀಪಾವಳಿಯು ಶ್ರೀರಾಮನ ಧರ್ಮದ ಜಯ, ನರಕಾಸುರನ ಅಧರ್ಮದ ವಿನಾಶ, ಶಕ್ತಿ ಸ್ವರೂಪಿಣಿ ಮಹಾಲಕ್ಷ್ಮಿಯ ಆರಾಧನೆ ಭಕ್ತಿಯ ಸಂಕೇತವಾಗಿದೆ. ಕೇಳುಗರೆ, ಬರೀ ಹಬ್ಬ ಮಾಡೋದಲ್ಲ, ಹಬ್ಬದ ಆಚರಣೆ ಅಗತ್ಯ. ಆದರೆ ಅದರ ಮೂಲ ತತ್ವ ಎಂದೆಂದಿಗೂ ಶಾಶ್ವತ.